ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕಸ್ತತೋ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ ನತ್ವಾ ಭಕ್ತಿ ಪುರಸ್ಸರಂ. ಪ್ರಾತಸ್ಮರಣೀಯ ಸದ್ಗುರುಗಳ ಶ್ರೀಚರಣಗಳಲ್ಲಿ ನತಮಸ್ತಕನಾಗಿ ಶಿವಾವತಾರಿ ಪರಮ ಕಲ್ಯಾಣಕಾರಿ ಅದ್ವೈತ ಚಕ್ರವರ್ತಿ ಗುರು ಸಾರ್ವಭೌಮ ಯತಿಕುಲ ಕೈಯನ್ನೊಡೆಯ ಗುರುದೇವ ಸದ್ಗುರು ಸಿದ್ಧಾರೂಢರ ಕರ್ತೃಗದ್ದುಗೆಗೆ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತೆ. ಈ ಬ್ರಹ್ಮ ವೇದಿಕೆ ಮೇಲೆ ಅಲಂಕೃತರಾಗಿರುವ ವಿದ್ಯಾಮೂರ್ತಿಗಳು, ಅನುಷ್ಠಾನದ ಮೂರ್ತಿಗಳು, ಎನ್ನ ವಿದ್ಯಾ ಗುರುಗಳಾದ muchalamba ಮತ್ತು ಗದ್ಯಾಳದ ಶ್ರೀಮಠದ ಪೀಠಾಧಿಪತಿಗಳಾದ ಸದ್ಗುರು ಅಪ್ಪಾಜಿಯವರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ಪ್ರಣೀತನಾಗಿ, ಅದೇ ತರನಾಗಿ ಈ ವೇದಿಕೆ ಮೇಲೆ ಅಲಂಕೃತರಾಗಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವ ಸಿಂದಗಿ ತಾಲೂಕಿನ ಬೋರ್ಗಿ ಪುರದಾಳದ ಪರಮ ಪೂಜ್ಯ ಮಹಾಲಿಂಗೇಶ್ವರ ಅಪ್ಪಾಜಿಯವರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ಪ್ರಣೀತನಾಗಿ ಗುರುನಾಥ ಮಹಾರಾಜರಲ್ಲಿಯೂ ಶರಣೆಂದು, ಸಹಜಾನಂದ ಅಪ್ಪಾಜಿಯವರ ದಿವ್ಯ ಚರಣಕ್ಕೆ ಶರಣೆಂದು, ಮಾತೆಯವರಲ್ಲಿಯೂ ಶರಣೆಂದು, ಶಿವಪುತ್ರ ಅವಧೂತವರಲ್ಲಿಯೂ ಶರಣೆಂದು, ಎಲ್ಲ ಶರಣರಿಗೆ ಶರಣೆಂದು, ವಿಶೇಷವಾಗಿ ಸಿದ್ದರಾಮ ದೇವರಲ್ಲಿಯೂ ಶರಣೆಂದು, ಸಂಗೀತ ಬಳಗದವರೇ, ಶಿವ ಸ್ವರೂಪಿಗಳೇ, ಗುರು ಹಿರಿಯರೇ, ತಾಯಂದಿರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಏನೋ ಒಂದು ಪುಣ್ಯದ, ವಿಶೇಷವಾಗಿ ಅಪ್ಪಗಳು ನಮ್ಮನ್ನು ನೋಡಿ, ಸಾಧಕರನ್ನು ನೋಡಿ, ಇಲ್ಲ ಒಂದು ಐದು ನಿಮಿಷ ಮಾತಾಡ್ರಿ ಅಂತೇಳಿ ಹೇಳಿದ್ರಲ್ಲ, ಅದೇ ಒಂದು ದೊಡ್ಡ ಪುಣ್ಯ ನಮ್ಮದು. ವಿಶೇಷವಾಗಿ ಇವತ್ತು ಆಧಾರವಾಗಿ ಇಟ್ಟುಕೊಂಡಿರುವ ವಿಷಯ ಲೋಭಚ್ಛೇದ ಅವಗುಣೇನ ಕಿಮ್ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಲೋಭದಕ್ಕಿಂತಲೂ ಕೆಟ್ಟ ಗುಣ ಅದು ಯಾವುದೂ ಇಲ್ಲ ಅಂತಕ್ಕಂಥದ್ದು ಇಲ್ಲಿವರೆಗೂ ಪೂಜ್ಯರು ಬಹಳ ಸುಂದರವಾಗಿ ಹೇಳಿದ್ರು. ಇವತ್ತಿನ ಕಾಲದೊಳಗೆ ಮನುಷ್ಯ ಏನಾಗ್ಯಾನ ಅಂತ ಕೇಳಿದ್ರೆ ಬಹಳ ಲೋಭಿ ಆಗ್ತಾ ಇದ್ದಾನೆ, ಬಹಳ ಮನಸ್ಸು ಬಹಳ ಕೆಟ್ಟ ಮಾಡ್ಕೋತಾ ಇದ್ದಾನೆ. ಅಣ್ಣ ಅಣ್ಣತಮ್ಮರ ಮೇಲಾಗ್ಲಿ, ಬೀಗರಾಗ್ಲಿ, ಬೀಗರ ಮೇಲಾಗ್ಲಿ ಬರೇ ಸ್ವಾರ್ಥಿ ಆಗ್ತಾ ಇದ್ದಾನೆ ಮನುಷ್ಯ. ಸ್ವಾರ್ಥಿ ಆದಪ್ಪ ಅಂತ ಕೇಳಿದ್ರೆ ಆ ಮನುಷ್ಯನಿಗೆ ನೆಮ್ಮ ನೆಮ್ಮದಿ ಇರೋದಿಲ್ಲ. ಲೋಭಿ ಆದ ಅಂತಂದ್ರ ನೆಮ್ಮದಿ ಇರೋದಿಲ್ಲ. ಒಂದು ಕತೆ ಹೇಳ್ಕೊಂಡು ಮುಂದೆ ಬರೋಣ. ಏನು ಅಂತ ಕೇಳಿದ್ರೆ, ಈ ಲೋಭ ಗುಣ ಏನು ಮಾಡ್ತದ ಅಂತ ಕೇಳಿದ್ರೆ ಮನುಷ್ಯನ ಜೀವನವನ್ನೇ ಹಾಳು ಮಾಡ್ತದ. ಸುಖ ಯಾವುದೂ ನಾವು ನೆಮ್ಮದಿಯಿಂದ ತಗೋದಿಲ್ಲ, ಯಾವುದೂ ಸುಖ ಶಾಂತಿಯಿಂದ ನಾವು ಜೀವನ ಮಾಡೋಕ್ಕಾಗಲ್ಲ. ಇಬ್ಬರು ಅಣ್ಣತಮ್ಮರಿದ್ರಂತ, ಬಹಳ ಸುಖ ಶಾಂತದಿಂದ ಹೊಲ ಮನೆ ರೈತರಾಗಿ ಗಳೆ ಹೊಡ್ಕೋತಿದ್ರು, ಬೆಳೆ ಸುಂದರವಾಗಿ ತಗೋತಿದ್ರು. ಕ್ರಮೇಣವಾಗಿ ಒಂದು ದಿನ ಹೊಲಕ್ಕೆ ಹೋದಾಗ ಏನಾಯ್ತು ಅಂತ ಕೇಳಿದ್ರೆ, ಅಣ್ಣ ತಮ್ಮ ಇಬ್ರು ಗಳೆ ಹೊಡ್ಯಾಕತ್ತಿದ್ರಂತ. ಗಳೆ ಹೊಡೆಯುವಾಗ ಆತ ಆ ದಂಡಿಯಿಂದ ಬರವಾಯ್ತ, ಈ ದಂಡಿಯಿಂದ ಬಂದು ಮಧ್ಯದೊಳಗೆ ಕೂಡ್ತಿದ್ರು. ಮಧ್ಯದೊಳಗೆ ಕೂಡಿದಾಗ ಅಣ್ಣಗೆ ಏನಾಯ್ತು ಅಂತ ಕೇಳಿದ್ರೆ, ಒಂದ್ಸಲ ಆ ಗಳೆ ಹೊಡೆಯುವಾಗ ಆ ಕುಂಟೆ ರಂಡಿಗೆ ಏನಾಯ್ತು ಅಂತಂದ್ರೆ ಬಂಗಾರದ ಸ್ವಲ್ಪ ಶಬ್ದ ಬಂತಂತ. ಶಬ್ದ ಬಂದಾಗ ಇಲ್ಲಿ ಏನೋ ಅದ ಅಂತ ತಿಳ್ಕೊಂಡು ತೆಗೆದು ನೋಡ್ತಾನ, ಬಂಗಾರದ ಕೊಡ ಇತ್ತಂತ.
ಆ ಅಣ್ಣ ನೋಡಿ ಖುಷಿ ಪಡ್ತಾನ, ತಮ್ಮನು ನೋಡಿ ಖುಷಿ ಪಡ್ತಾನ. ಬಂಗಾರದ ಕೊಡ, ಯಾರು ಬಂಗಾರ ಸಿಕ್ಕ ಮೇಲೆ ಎಲ್ಲರಿಗೂ ನಿಧಿ ಸಿಕ್ತು ಅಂತ ಹೇಳಿ ಸಂತೋಷ ಆಗ್ತದೆ. ಆ ನಿಧಿ ಸಿಕ್ಕಾಗ ಏನ್ ಮಾಡ್ತಾನ ಅಂತ ಕೇಳಿದ್ರ ಆ ಅಣ್ಣನಲ್ಲಿ ಒಂದು ಲೋಭ ಗುಣ ಬರ್ತದೆ. ಏನು ಅಂತ ಕೇಳಿದ್ರೆ, ಅಣ್ಣತಮ್ಮರು ಇಬ್ರು ಇದ್ದೀವಲ್ಲ, ಈ ಬಂಗಾರದ ಒಂದು ನಿಧಿ ನಾನು ಒಬ್ಬನಿಗೆ ಸಲ್ಲದ್ರೆ ಸಾಕು, ಈ ತಮ್ಮನಿಗೆ ಯಾಕೆ ಹೋಗ್ಬೇಕು ಅಂತ ಹೇಳಿ ಅಣ್ಣ ಏನ್ ಮಾಡ್ತಾನ ಅಂತ ಕೇಳಿದ್ರೆ ತಮ್ಮನಿಗೆ ಸಾಯಿಸುವಂತಹ ಪ್ರಸಂಗ ತಗೊಂಡ್ಬರ್ತಾನ. ಆ ತಮ್ಮ ಏನ್ ಮಾಡ್ತಾನ, ಬಹಳ ಸಂತೋಷ ಆಯ್ತು ಅಂತ ಹೇಳಿ ತಮ್ಮ ಇಲ್ಲಪ್ಪ ಮಧ್ಯಾಹ್ನದೊಳಗೆ ಸ್ವಲ್ಪ ರೆಸ್ಟ್ ಮಾಡಿ ಇಲ್ಲೇ ಕುಂದ್ರಿ, ಇದು ಬಂಗಾರ ಗಂಟು ಇಲ್ಲೇ ಇಟ್ಟು ಸ್ವಲ್ಪ ಮನ್ಕೊಮ್ಮ, ಸಾಯಂಕಾಲ ತಗೊಂಡು ಹೋಗಮ್ಮ ಅಂತ ಹೇಳಿ ತಮ್ಮ ಮಲ್ಕೋತಾನ. ಇತ್ತಾಗ ಎತ್ತರಾಗಿ ತಮ್ಮ ಮಲ್ಕೊಂಡಾನ ಹೆಂಗ ಅಂತ ತಿಳ್ಕೊಂಡು ಅವಾಗ ಒಂದು ದೊಡ್ಡ ಗುಂಡಗಾಲ್ ತಗೊಂಡು ತಮ್ಮನ ಮೇಲೆ ತಲೆ ಮೇಲೆ ಹಾಕಿ ಬಿಡ್ತಾನ. ತಮ್ಮ ಸತ್ತು ಹೋಗ್ಬಿಡ್ತಾನ. ಇನ್ನು ಊರಾಗ ತಮ್ಮನ ಸತ್ತು ಹೊಡೆದೇನೆ ಅಂತ ಹೇಳಿ ನಾ ಕೆಟ್ಟ ಹೆಸರು ಬರ್ತದ ನನಗ ಅಂತ ಹೇಳಿ ತಮ್ಮಗೆ ಏನ್ ಮಾಡ್ತಾನ ಅಂತ ಕೇಳಿದ್ರೆ ಈ ಒಂದು ಕಣಿಕಿ ಬಣಿವೆ ಒಳಗ ಮುಚ್ಚಿಟ್ಟು ಬಿಡ್ತಾನ. ಮುಚ್ಚಿಟ್ಟಾಗ ಸಾಯಂಕಾಲ ಆಗ್ತದ, ತಾಯಿ ಅಲ್ಲಿ ಹಾದಿ ನೋಡ್ತಾಳೆ, ಯಾಕೆ ಮಕ್ಕಳು ಬರ್ಲಿಲ್ಲ ಇನ್ನು, ಯಾಕೆ ಮಕ್ಕಳು ಬರ್ಲಿಲ್ಲ ಇನ್ನು, ಹೊತ್ತು ಮುಳುಗ್ಯದ ಅಂತ ಹೇಳಿ ತಾಯಿ ಮಕ್ಕಳ ಪ್ರೀತಿ, ಮಕ್ಕಳ ಮೇಲಿನ ಪ್ರೀತಿಗಾಗಿ ತಾಯಿ ಓಡಿ ಬರ್ತಾಳೆ. ಓಡಿ ಬಂದಾಗ ಅಣ್ಣನ ನಮ್ಮ ದೊಡ್ಡ ಮಗನಿಗೆ ನೋಡ್ತಾನ. ದೊಡ್ಡ ಮಗ ಇಲ್ಲ ಇದ್ದಾನ, ಸಣ್ಣ ಮಗ ಇಲ್ಲೇನಪ್ಪ, ಇಲ್ಲವ ಎಲ್ಲೋ ಹೊರಗೆ ಹೋಗ್ತೀನಿ ಅಂತ ಹೋಗ್ಯಾನವ ಮಧ್ಯಾಹ್ನದಾಗ. ಹೌದಾ ಅಂತ ಹೇಳಿ ಆ ಕಡೆ ದಂಡ್ಯಾಗ ಈ ಕಡೆ ದಂಡ್ಯಾಗ ನೋಡ್ತಾನೆ, ಕಣ್ಕಿ ಬಣಿವಾಗ ರಕ್ತ ಸೋರಾಕತ್ತಿರ್ತದ. ಕಣ್ಕಿ ಬಣಿವಾಗ ರಕ್ತ ಸೋರ್ತಾ ಇರ್ತದ. ಅಲ್ಲೋ ಇದು ಏನೋ ರಕ್ತ ಅಂತೇಳಿ ತೆಗೆದು ನೋಡ್ತಾರ, ಸಣ್ಣ ಮಗ ಇದ್ದಾನೆ. ಯಾಕೋ ಹಿಂಗ್ಯಾಕಾಯ್ತು ಅಂತ ಬಾಜು ಬಂಗಾರದ ಕೊಡ ಇರ್ತದ, ಇದನ್ನು ನೋಡಿ ಬಹುಶಃ ನೀ ಮಾಡಿರ್ಬೇಕಲ್ಲ, ನಿನ್ನಂತ ಮನುಷ್ಯ ಯಾರು ಇಲ್ಲ ಅಂತ ಹೇಳಿ ಬೈತಾಳ. ಇನ್ನು ಊರಾಗ ಹೋಗಿ ನಾ ಈ ಈ ತಾಯಿ ನನಗ ಕೆಟ್ಟ ಮಾಡ್ತಾಳ, ಇನ್ನು ನನಗೆ ಜೈಲಿಗೆ ಹಾಕ್ತಾರ ಅಂತ ಹೇಳಿ ತಿಳ್ಕೊಂಡು ಅವ ಏನ್ ಮಾಡ್ತಾನ ಅಂತ ಕೇಳಿದ್ರೆ ತಾಯಿಗೂ ಕೂಡ ಸತ್ತು ಹೊಡೆದ. ಇನ್ನು ತಾಯಿಗೂ ಸತ್ತು ಹೊಡೆದ. ಇದು ಇದು ಯಾಕೆ ಮಾಡ್ಸಕತ್ತದ ಅಂತ ಕೇಳಿದ್ರೆ, ಎಲ್ಲಾ ಸಿರಿ ಸಂಪತ್ತು ನನಗೆ ಸಿಗಲಿ, ಲೋಭ ಗುಣದಿಂದ ಆ ಆ ಸಿರಿ ಸಂಪತ್ತು ನನಗಿರ್ಲಿ ಅಂತೇಳಿ ಲೋಭ ಗುಣ ಬಹಳ ಕೆಟ್ಟದ್ ಮಾಡಾಕತ್ತದ ಮನುಷ್ಯನಾಗ. ಇನ್ನು ಎಲ್ಲರಿಗೂ ಗೊತ್ತಾಗ್ತದಂತ ಆ ತಾಯಿ ಕೂಡ ಅಲ್ಲೇ ಮುಚ್ಚಿಟ್ಟು ಇವ ಏನ್ ಮಾಡ್ತಾನ ಅಂತ ಕೇಳಿದ್ರ ರಾತ್ರಿ ಆ ಕೊಡ ಎತ್ಕೊಂಡು ಹೋಗ್ತಾ ಇರ್ತಾನ. ಆ ಕೊಡ ಎತ್ಕೊಂಡು ಹೋಗುವಾಗ ರಾತ್ರಿ ಮಧ್ಯದೊಳಗ ಆ ನಾಲ್ಕು ಮಂದಿ ಕಳ್ಳರು ಬಂದ್ರಂತ. ನಾಲ್ಕು ಮಂದಿ ಕಳ್ಳರು ಬಂದಾಗ ಇಷ್ಟು ಮಧ್ಯರಾತ್ರಿಯೊಳಗೆ ಇವ ಕೊಡ ಯಾಕೆ ತಗೊಂಡ್ ಹೊಂಟನ ಅಂತ ಕೇಳ್ಬೇಕು ಅಂತ ಹೇಳಿ, ಏ ಎಲ್ಲಿ ಹೊಂಟಿದಪ್ಪ? ಇಲ್ಲ ಪೂಜೆಗೆ ನೀರ್ ತಗೊಂಡ್ ಹೊಂಟಿದ್ದೆ, ಮನೆಗೆ ಹೊಂಟಿದ್ದೆ. ಇಷ್ಟು ಮಧ್ಯರಾತ್ರಿದೊಳಗೆ ಕೊಡದಾಗ ನೀರ್ ಯಾಕ, ಪೂಜೆ ಯಾಕ, ನಮ್ಗೆ ನೀರಡಿಕೆಗೆ ಸ್ವಲ್ಪ ನೀರ ಕೊಡು ನೋಡಮ್ಮ ಅಂದ್ರು. ಏ ಇಲ್ಲ ಇಲ್ಲ, ನಾ ಪೂಜೆಗೆ ಹೋಗ್ಬೇಕು ನೀರು. ಇಲ್ಲಪ್ಪ ನಮ್ಗೆ ನೀರು ಬೇಕು. ಇವ ಬೇಡ ಅವ್ರು ಬೇಕು ಅನ್ನೋರು. ಅವ್ರೇನ್ ಮಾಡಿದ್ರು, ಸ್ವಲ್ಪ ಒತ್ತಾಯದಿಂದ ಬೇಕು ಕೊಡು ಅಂತ ಹೇಳಿ ಕಸ್ಕೊಂಡ್ರು. ಒಳಗೆ ಬಂಗಾರದ ನಾಣ್ಯಗಳಿದ್ದು, ಓ ಈ ಗುಣದಿಂದ ಹಿಂಗ್ ಮಾಡಕತ್ತಾನ ಅಂತ ಹೇಳಿ ಅದು ಕಸ್ಕೊಂಡು ತಗೊಂಡು ಹೋಗ್ಬಿಟ್ರು ಕಳ್ಳರು. ತಗೊಂಡು ಹೋದಾಗ ಗುಡ್ಡದೊಳಗೆ ಹೋಗಿ ಕುಂತಿ ಎಲ್ಲರೂ ನೋಡ್ಕೊತಾರೆ ಎಷ್ಟದ ಅಂತ ಹೇಳಿ. ಅವಾಗ ಸ್ವಲ್ಪ ಹಶು ಆಗಿರ್ತದ ಅವ್ರಿಗೆ. ಇಬ್ಬರಿಗೆ ಕಳ್ಸಿರ್ತಾರ ಕಾಣ ಕಳ್ಳರು, ಏನಪ್ಪಾ ನೀವು ಹೋಗಿ ಮಿಠಾಯಿ ತಗೊಂಬ, ನಾವು ಇದು ಕಾಯ್ತೀವಿ ಅಂತ ಹೇಳಿ ಇಬ್ರು ಹೋಗಿ ಮಿಠಾಯಿ ತಗೊಂಬ ಬರ್ತಾರ. ಈ ಮಿಠಾಯಿ ತಗೊಂಡ್ ಬರಕ್ ಏನ್ ಹೋಗಿರ್ತಾರಲ್ಲ, ಇವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಆ ಬಂಗಾರದ ಕೊಡ ಅವ್ರಿಬ್ರಿಗೆ ಆಗ್ತದ, ನಾಲ್ಕು ಮಂದಿ ಯಾಕೆ ಹಂಚ್ಕೋಬೇಕು, ಅವ್ರಿಬ್ರಿಗೆ ನಾನೇ ಕಲ್ತು ಸತ್ ಹೊಡ್ಯಮ ಅಂತೇಳಿ ವಿಸ ವಯಮ್ ಅಂತ ಹೇಳಿ ಇವ್ರು ವಿಸ ತಗೊಂಡ್ ಹೋದ್ರು.
ಈ ವಿಷ ತಗೊಂಡು ಹೋದಾಗ ಅಲ್ಲಿ ಅವರು ಏನ್ ಮಾಡ್ತೀರಾ ಅಂತ ಕೇಳಿದ್ರೆ, ಅವ್ರ ನಾಲ್ಕು ಜನ ನಮ್ಗೆ ಆಗ್ತದ, ನಾವು ಇಬ್ಬರೇ ತಗೊಂಬ, ಅವ್ರಿಗೆ ನಾವು ಸತ್ತೊಡೆಮ ಅಂತೇಳಿ ಇವ್ರು ಪ್ಲಾನ್ ಮಾಡ್ತಾರೆ. ಇದೆಲ್ಲ ಎದರಿಂದ? ಲೋಭದಿಂದ, ಲೋಭ ಗುಣದಿಂದ. ಇವ್ರು ಮಿಠಾಯಿ ತಗೊಂಡು ಹೋದ್ರು, ವಿಷ ತಗೊಂಡು ಹೋದ್ರು ಪೇಡ್ಯಾರೊಳಗೆ. ಅವ್ರು ಏನ್ ಮಾಡಿದ್ರು ಅಂತಂದ್ರ, ಅವ್ರಿಬ್ರಿಗೆ ಇಲ್ಲೇ ಗುಡ್ಡ ಅದ, ಗುಡ್ಡದಿಂದ ಹಿಂಗ ನುಗ್ಗಿಸ್ ಬಿಡಮು, ಇಲ್ಲಾಂದ್ರೆ ಬಾಯ ಬಾವಿ ದಂಡ ಕುಂತ್ರು, ಏ ಸ್ವಲ್ಪ ನೀರ್ ತುಂಬಾಪ ಅಂತ ಹೇಳಿ ಅವ್ರಿಬ್ರಿಗೆ ಕಳ್ಸಿದ್ರು. ಯಾರಿಗೆ? ಮಿಠಾಯಿ ತಗೊಂಡ್ ಬಂದವ್ರಿಗೆ. ಹೌದಾ, ನೀರ್ ತರ್ತೀವಪ್ಪ.